Avengers Doomsday movie ಕೊನೆಗೂ ಶೂಟಿಂಗ್ ರ್ಯಾಪ್ ಅಪ್ ಆಗಿದೆ. ಪೀಸ್ ಮೇಕರ್ನ ಸೀಸನ್ 2ನ ಕೊನೆ ಎಪಿಸೋಡಿಂದ DCUನ ಫ್ಯೂಚರ್ ಏನಾಗುತ್ತೆ ಅಂತ ಗೊತ್ತಾಗುತ್ತೆ. ಆದರೆ ಇದಕ್ಕಿಂತ ಮುಂಚೆ ಜೇಮ್ಸ್ ಗನ್ ಅವರ DCU future ಡೌಟಲ್ಲಿದೆ. ಯಾಕಂದರೆ ಈಗ ವಾರ್ನರ್ ಬ್ರದರ್ಸ್ ಕಂಪನಿ ಸೇಲಲ್ಲಿದೆ. ಜೆನ್ ವಿ ಸೀಸನ್ 2 ಸೀರೀಸ್ಗಿಂತ the marvels movie ಥರ ಇದೆ, ಆದರೆ ದ ಮಾರ್ವೆಲ್ಸ್ಗಿಂತ ಸಖತ್ತಾಗಿ ಮತ್ತು ಅಷ್ಟೇ ಇಂಟ್ರೆಸ್ಟಿಂಗ್ ಆಗಿದೆ. ಸೊ ಈ ಮಂತಿನ ಎಲ್ಲ ಅಪ್ಡೇಟ್ಸ್ ಬಗ್ಗೆ ಮಾತಾಡೋಣ ಈ ವಿಡಿಯೋಯಲ್ಲಿ. ಸೊ ನಿಮಗೆಲ್ಲರಿಗೂ ಸ್ವಾಗತ to our channel Cosmic Kannada. ನಾನು ನಿಮ್ಮ ಹೋಸ್ಟ್ ಪವನ್ ಆ್ಯಂಡ್ ಇವತ್ತಿನ ವಿಡಿಯೋ ಶುರು ಮಾಡೋಣ. Let's go. Avengers Doomsday ಮೂವಿಯ shooting ಎಲ್ಲ ರ್ಯಾಪ್ ಅಪ್ ಆಗಿ ಎಲ್ಲ ಕ್ರೂ ಮೆಂಬರ್ಸ್ಗೆ ಒಂದು ಪಾರ್ಟಿ, ಫ್ರೀ ಹುಡೀಸ್, ಕ್ಯಾಪ್ಸ್ ಎಲ್ಲ ಕೊಟ್ಟಿದ್ದಾರೆ. ಪಾರ್ಟಿಯಲ್ಲಿ ನಾವು ನಮ್ಮ ಡಾಕ್ಟರ್ ಡೂಮ್ ಅವರ ಡ್ಯಾನ್ಸ್ ನೋಡಬಹುದು. ಹುಡಿಯಲ್ಲಿ ನಾವು ಡೂಮ್ಸ್ಡೇ ಮೂವಿಯ ಕ್ಯಾಸ್ಟ್ ಅವರ ಅಫಿಷಿಯಲ್ ಲುಕ್ ನೋಡ್ತೀವಿ. ಇದರಲ್ಲಿ ನಾವು ನಮ್ಮ ಫ್ರಾಂಕ್ಲಿನ್ ರಿಚರ್ಡ್ಸ್ನ ಕೂಡ ನೋಡ್ತೀವಿ. ಆಲ್ದೋ ನಮಗೆ ಈ ನೇಮ್ನ ಯಾವುದೇ ಚೇರ್ ವಾಚರ್ ನೋಡಿಲ್ಲ. ರ್ಯಾಪ್ ಅಪ್ ಆಯಿತು ಅಂತ ಡೈರೆಕ್ಟರ್ ಆದ ರೂಸೋ ಬ್ರದರ್ಸ್ ಅವರು ಅವ್ರ ಇನ್ಸ್ಟಾ ಅಲ್ಲಿ ಒಂದು ಫೋಟೋ ಮುಖಾಂತರ ಕನ್ಫರ್ಮ್ ಮಾಡಿದ್ರು. ಅವೆಂಜರ್ಸ್ ಎಂಡ್ ಗೇಮ್ ಅಲ್ಲೂ ಕೂಡ ಈ ಥರನೇ ಪೋಸ್ಟ್ ಹಾಕಿ ಎಲ್ಲರಿಗೂ ಕೂಡ ಹೈಪ್ ಕ್ರಿಯೇಟ್ ಮಾಡಿದ್ರು. ಇನ್ನೊಂದು ಇಂಟರ್ವ್ಯೂ ಅಲ್ಲಿ ನಮ್ಮ ಚಾನಿಂಗ್ ಟೇಟಮ್ ಅಂದರೆ ನಮ್ಮ ಗ್ಯಾಂಬಿಟ್ ಅವ್ರನ್ನ Avengers Doomsday ಬಗ್ಗೆ ಕೇಳಿದ್ಕೆ ಅವ್ರು ಹೇಳಿದ್ರು, ಡೆಡ್ ಪುಲ್ ಅಂಡ್ ವಾಲ್ವರಿನ್ ಮೂವಿಯಲ್ಲಿ ನಮ್ಮ ಬ್ಲೇಡ್ ಬಂದಾಗ ಜನರು ಎಷ್ಟು ಹೈಪ್ ಆಗಿದ್ರು, ಅದಕ್ಕಿಂತ 50ರಷ್ಟು ಜನರು ಹೈಪ್ ಆಗ್ತಾರೆ ಈ ಮೂವಿ ನೋಡುವಾಗ. ಈ ಮೂವಿ ಅಂತೂ ಕಂಪ್ಲೀಟ್ ಕೇಯೋಸ್ ಆಗಿರುತ್ತಂತೆ, ಜೊತೆಗೆ ಅಷ್ಟೇ ಕ್ಯಾಮಿಯೋಸ್ ಇಂದ ತುಂಬಿರತ್ತಂತೆ. ಜೊತೆಗೆ ಇನ್ನೊಂದು ಇಂಟರ್ವ್ಯೂ ಅಲ್ಲಿ ನಮ್ಮ ಮಾರ್ಕ್ ರಫಲೋ ಅಂದ್ರೆ ನಮ್ಮ ಹಲ್ಕ್ ಅವ್ರ ನೇಮ್ ಯಾಕೆ ಚೇರ್ ವಾಚರ್ ಇದಿಲ್ಲ ಅಂತ ಕೇಳಿದ್ಕೆ ಅವ್ರು ಹೇಳಿದ್ರು,
Before we do this, can you say why you weren't in the Avengers trailer? Trouble.
They decided that it was better to get rid of me than for me to tell the end of the next movie.
ಒಂಥರ ಇಂಡೈರೆಕ್ಟ್ ಆಗಿ ಏನೂ ಕ್ಲೂ ಕೊಡ್ದಿರ ಇರಬೇಕು ಅಂತ ಇಲ್ಲಿ ಕಾಣಿಸ್ತು. ಇನ್ನು ನೀವು Avengers Doomsday ಮೂವಿಯ ಟೀಸರ್ ನಮಗೆ ಯಾವಾಗ ಸಿಗಬಹುದು ಅಂತ ಯೋಚನೆ ಮಾಡ್ತಿದ್ರೆ, ನೀವು ಗೆಸ್ ಮಾಡಿದ ಮುಂಚೆನೆ ನಮಗೆ ಈ ಮೂವಿಯ ಟೀಸರ್ ಸಿಗಬಹುದು. ಹೇಗೆ ಅಂದರೆ ಡಿಸ್ನಿ ಅವ್ರ ಕಡೆಯಿಂದ ಇದೇ ವರ್ಷ ಡಿಸೆಂಬರ್ 19ಗೆ ನಮಗೆ Avatar Fire and Ash movie ಬರುತ್ತಿದೆ. ಸೊ ಅಂತಹ ದೊಡ್ಡ ಮೂವಿಗೆ ಜನರು ನುಗ್ಗೆ ನುಗ್ತಾರೆ ಅಂತ ಅವ್ರು ಕನ್ಫರ್ಮ್ ಇದೆ. ಸೊ ಅದಕ್ಕೋಸ್ಕರನೇ ಸುಮ್ಮನೆ ಬೇರೆ ಕಡೆ ಯಾಕೆ ಕಾಸು ಖರ್ಚು ಮಾಡಿ ಪ್ರಮೋಟ್ ಮಾಡಬೇಕು ಅಂತ ಡಿಸ್ನಿ ಅವರು ಇದೇ ಮೂವಿ ಜೊತೆಗೆ ಅವೆಂಜರ್ Doomsday ಮೂವಿಯ ಒಂದು ಟೀಸರ್ ಅಥವಾ ಒಂದು ಪ್ರೋಮೋನ ಅಟ್ಯಾಚ್ ಮಾಡಿ ಹೈಪ್ ಮಾಡಬೇಕು ಅಂತ ರೆಡಿ ಆಗಿದ್ದಾರೆ. ಇದೇ ಥರ ಡಿಸ್ನಿ ಅವರು ಅವತಾರ್ ಫೈರ್ ಆ್ಯಂಡ್ ಆ್ಯಶ್ ಮೂವಿಗೂ ಕೂಡ ಮಾಡಿದ್ರು. ಸೊ ಇದನ್ನೇ ಡಿಸ್ನಿ ಅವರು ಅವೆಂಜರ್ಸ್ ಡೂಮ್ಸ್ಡೇಗೂ ಕೂಡ ಮಾಡ್ತಾರೆ. ಸೊ ಡಿಸೆಂಬರ್ 19 ನಮಗೆ ಒಂದು ಚಿಕ್ಕದಾಗಿ ಒಂದು ಅಫಿಷಿಯಲ್ ಪ್ರೋಮೋ ಅಥವಾ ಒಂದು ಟೀಸರ್ ಸಿಕ್ಕಿದ್ರೆ, ನೆಕ್ಸ್ಟ್ ನಮಗೆ ಒಂದು ಅಫಿಷಿಯಲ್ ಆಗಿ ಒಂದು ಪ್ರಾಪರ್ ಟೀಸರ್ ಸಿಗೋದು ಫೆಬ್ರವರಿಯಲ್ಲಿ. ಯಾಕೆ ಅಂದರೆ ಮಾರ್ವೆಲ್ ಅವರು ಪ್ರತಿ ವರ್ಷ ಸೂಪರ್ ಬೌಲ್ ಇವೆಂಟಲ್ಲಿ ಅವ್ರ ಕಡೆಯಿಂದ ಏನಾದರೂ ಒಂದು ಸ್ಪೆಷಲ್ ಲುಕ್ ಆಗಿರಲಿ ಅಥವಾ ಟೀಸರ್ ಆಗಿರಲಿ ರಿಲೀಸ್ ಮಾಡ್ತಾರೆ. ಆ್ಯಂಡ್ ಸೂಪರ್ ಬೌಲ್ ಇವೆಂಟ್ ನಡೆಯೋದು ಫೆಬ್ರವರಿಯಲ್ಲಿ. ಸೊ ಆ ಇವೆಂಟಲ್ಲಿ ನಮಗೆ ಒಂದು ಪ್ರಾಪರ್ ಅಫಿಷಿಯಲ್ Avengers Doomsday ಮೂವಿಯ ಟೀಸರ್ ಸಿಗಬಹುದು. ಇನ್ನು ಒಂದು ಪ್ರಾಪರ್ ಟ್ರೈಲರ್ ಸಿಗೋದು ಅಂದರೆ ನೆಕ್ಸ್ಟ್ ಇಯರ್ ಜುಲೈ ಅಥವಾ ಆಗಸ್ಟಲ್ಲಿ. ಆ್ಯಂಡ್ ಅದನ್ನು ಯಾಕೆ ಅಂದರೆ ಮುಂದಿನ ವರ್ಷ ಜುಲೈ ಮತ್ತು ಆಗಸ್ಟಲ್ಲಿ ನಮಗೆ ಸ್ಯಾನ್ ಡಿಯೇಗೋ ಕಾಮಿಕಾನ್ ಇವೆಂಟ್ ನಡೆಯುತ್ತೆ. ಆ್ಯಂಡ್ ಆ ಇವೆಂಟ್ ಬಗ್ಗೆ ನಿಮ್ಗೆಲ್ಲರಿಗೂ ಕೂಡ ಗೊತ್ತೇ ಇರುತ್ತೆ. ಗೊತ್ತಿಲ್ಲ ಅಂದರೆ ಸ್ಯಾನ್ ಡಿಯೇಗೋ ಕಾಮಿಕಾನ್ ಇವೆಂಟಲ್ಲಿ ಎಲ್ಲ ಪಾಪ್ ಕಲ್ಚರ್ ಮೂವೀಸ್ ಆಗಿರಲಿ ಅಥವಾ ಎಲ್ಲ ಪಾಪ್ ಕಲ್ಚರ್ಸ್ ಕಂಪನೀಸ್ ಆಗಿರಲಿ, ಬ್ರ್ಯಾಂಡ್ಸ್ ಆಗಿರಲಿ, ಎಲ್ಲರೂ ಆ ಇವೆಂಟ್ನ ಅಟೆಂಡ್ ಮಾಡಿ ಅವರ ಫ್ಯೂಚರ್ ಮೂವೀಸ್ ಅಥವಾ ಸೀರೀಸ್ ಅವ್ರ ಕಡೆಯಿಂದ ಏನೇನು ಅಪ್ಡೇಟ್ಸ್ ಇದೆಯೋ ಎಲ್ಲನೂ ರಿವೀಲ್ ಮಾಡ್ತಾರೆ. ಆ್ಯಂಡ್ ಆ ಇವೆಂಟಲ್ಲೇ ನಮಗೆ Avengers Doomsday ಮತ್ತು ಅವೆಂಜರ್ಸ್ ಸೀಕ್ರೆಟ್ ವಾರ್ಸ್ ಬಗ್ಗೆ ಗೊತ್ತಾಗಿದ್ದು. ಸೊ ಆ ಇವೆಂಟಲ್ಲಿ ನಮಗೆ ಮೇ ಬಿ ಒಂದು ಪ್ರಾಪರ್ ಟ್ರೇಲರ್ ಸಿಗಬಹುದು. ಮಾರ್ವೆಲ್ ಅವರು ಯಾವಾಗಲೂ ಈ ಥರ ಪ್ಯಾಟರ್ನೇ ಫಾಲೋ ಮಾಡ್ತಾರೆ. ಸೊ ಅದಕ್ಕೋಸ್ಕರ ಹೀಗೆ ಇರ್ಬೋದು ಅಂತ ನಾನು ಅನಾಲಿಸಿಸ್ ಮಾಡಿ ನಿಮಗೆ ತಿಳಿಸ್ತಿರೋದು. ಇನ್ನು ಮೊನ್ನೆ ಒಂದು ಇಂಡಸ್ಟ್ರಿಯಿಂದ ಒಂದು ಅಫಿಷಿಯಲ್ ಸ್ಟೇಟ್ಮೆಂಟ್ ಬಂತು that Disney ಅವರ July 23, 2027ನ ಡೇಟ್ ಈಗ ಮಾರ್ವೆಲಿಂದ ಸಿಂಪ್ಸನ್ಸ್ಗೆ ಹೋಗಿದೆ. ಸೊ ಈ ಡೇಟ್ Avengers Doomsday ಮತ್ತು ಅವೆಂಜರ್ಸ್ ಸೀಕ್ರೆಟ್ ವಾರ್ಸ್ ಮಧ್ಯ ಇತ್ತು. ಆ್ಯಂಡ್ ಈ ಡೇಟಲ್ಲಿ ನಾವು ಅಂದ್ಕೊಂಡಿದ್ರಿ ಮೇ ಬಿ ಡಾಕ್ಟರ್ ಸ್ಟ್ರೇಂಜ್ 3 ಅಥವಾ ಶಾಂಗ್ಶಿ 2 ಮೂವಿ ಬರ್ಬೋದು ಅಂತ. ಆದರೆ ಈಗ ಆ ಡೇಟ್ ಕ್ಯಾನ್ಸಲ್ ಆಗಿದೆ. ಹಾಗಿದ್ರೆ ಈಗ Avengers Doomsday ಮತ್ತು ಅವೆಂಜರ್ಸ್ ಸೀಕ್ರೆಟ್ ವಾರ್ಸ್ ಮೂವಿ ಮಧ್ಯೆ ನಮಗೆ ಯಾವುದೇ ಮೂವಿ ಸಿಗಲ್ಲ. ಇನ್ನು DCU ಕಡೆಯಿಂದ ಪೀಸ್ ಮೇಕರ್ನ ಕೊನೆ ಎಪಿಸೋಡ್ನ ರನ್ ಟೈಮ್ ರಿವೀಲ್ ಆಗಿದೆ. ಸೊ ಅದು ಬಂದು 57 ನಿಮಿಷ ಆ್ಯಂಡ್ ಎಪಿಸೋಡ್ನ ಟೈಟಲ್ ಬಂದು ಫುಲ್ ನೆಲ್ಸನ್ ಅಂತ. DC ಕಾಮಿಕ್ಸಲ್ಲಿ ಡಾಕ್ಟರ್ ಫೇತ್ನ ರಿಯಲ್ ನೇಮ್ ಬಂದು ಕೆಂಟ್ ನೆಲ್ಸನ್ ಅಂತ. ಸೊ ಮೇ ಬಿ ಡಾಕ್ಟರ್ ಫೇತ್ನ ನೋಡಬಹುದಾ ಅಥವಾ ಫುಲ್ ನೆಲ್ಸನ್ ಒಂಥರ ಮೆಟಫೋರ್ ಆಗಿರಬಹುದಾ? ಸೊ ಈ ಎಪಿಸೋಡ್ ಬರೋಕ್ಕೆ ಮುಂಚೆ ನಾನು ಅಷ್ಟೊತ್ತಿಗೆ ಎಪಿಸೋಡ್ 6 ಮತ್ತು ಎಪಿಸೋಡ್ 7ನ ಬ್ರೇಕ್ ಡೌನ್ ವಿಡಿಯೋ ಮಾಡಿರ್ತೀನಿ. ಸೊ ಅದನ್ನ ಚೆಕ್ಔಟ್ ಮಾಡಿ ಅಂತ ಹೇಳ್ತಾ, ಈಗ ಜೇಮ್ಸ್ ಗನ್ ಅವರ ಪ್ರಕಾರ ಎಪಿಸೋಡ್ 8 ಇಂದ DCUನ ಫ್ಯೂಚರ್ ಹೇಗೆ ಹೋಗುತ್ತೆ ಅಂತ ಗೊತ್ತಾಗುತ್ತಂತೆ. ಸೊ ಮೇ ಬಿ ಆ ಕ್ವಾಂಟಮ್ ಚೇಂಬರ್ ಒಂದು ಫುಲ್ ಡೆಸ್ಟ್ರಾಯ್ ಆಗಬಹುದು ಅಥವಾ ಲೆಕ್ಸ್ ಲೂಥರ್ ಯೂಸ್ ಮಾಡಬಹುದು, ಇಲ್ಲ ಅಂದರೆ ಕ್ರಿಸ್ ಏನೋ ಒಂದು ಮಾಡಬಹುದು. ಈ ಸೀಸನ್ನ ನೀವು ಫುಲ್ ನೋಡಿದ್ರೆ ನಿಮ್ಗೆ ಅನ್ಸಿರ್ಬಹುದು ಈ ಸೀಸನ್ ಫುಲ್ ನಡೀತಿರೋದು ಆ ಕ್ವಾಂಟಮ್ ಚೇಂಬರ್ ಮೇಲೇನೆ. ಸೊ ಮೇ ಬಿ ಈ ಕ್ವಾಂಟಮ್ ಚೇಂಬರಿಂದ ಮುಂದೆ DCUಗೆ ಏನಾದರೂ ಒಂದು ಎಫೆಕ್ಟ್ ಆಗಬಹುದಾ ಅಥವಾ ಇದೇ ಒಂದು ಮೇನ್ ಫೋಕಸ್ ಆಗಬಹುದಾ, ನೆಕ್ಸ್ಟ್ ಎಪಿಸೋಡ್ ಗೊತ್ತಾಗತ್ತೆ. ಇನ್ನು ಎಪಿಸೋಡ್ 6 ಇಂದ ನಮಗೆ ಲೆಕ್ಸ್ ಲೂಥರ್ ಒಂದು ಮೇಜರ್ ಹೆಲ್ಪ್ ಮಾಡಬಹುದು ಅಂತ ಅನ್ಸುತ್ತೆ. ಆ್ಯಂಡ್ ಮೇ ಬಿ ಈ ಸೀರೀಸ್ ಎಂಡಲ್ಲಿ ನಾವು ಲೆಕ್ಸ್ ಲೂಥರ್ ಅಲ್ಲಿಂದ ಆಚೆ ಬಂದು ಅಥವಾ ಸೂಪರ್ ಮ್ಯಾನೇ ಲೆಕ್ಸ್ ಲೂಥರ್ನ ಅಲ್ಲಿಂದ ಆಚೆ ತರಬಹುದು. ಯಾಕೆ ಅಂದರೆ Superman 2 Man of ಟುಮಾರೋಗೆ ನಮಗೆ ಗೊತ್ತಿರೋ ಹಾಗೆ ಈ ಮೂವಿಯ ಮೇನ್ ವಿಲನ್ ಬಂದು ಬ್ರೇನಿಯಾಕ್ ಅಂತ. ಸೊ ಕಾಮಿಕ್ಸ್ ಅಲ್ಲಿ ಸೂಪರ್ಮ್ಯಾನ್ ಎಷ್ಟೇ ಪವರ್ಫುಲ್ ಆದರೂ ಕೂಡ ಬ್ರೇನಿಯಾಕ್ ಅಷ್ಟು ಬುದ್ಧಿ ಇರಲ್ಲ. ಸೊ ಅದಕ್ಕೋಸ್ಕರ ಮೇ ಬಿ ಸೂಪರ್ಮ್ಯಾನ್ ಇಲ್ಲಿ ಲೆಕ್ಸ್ ಲೂಥರ್ನ ಹೆಲ್ಪ್ ತಗೊಂಡು ಬ್ರೇನಿಯಾಕ್ನ ಸೋಲ್ಸ್ಬಹುದು. ಆ್ಯಂಡ್ ಜೇಮ್ಸ್ ಗನ್ ಅವರ ಪ್ರಕಾರ ಸೂಪರ್ಮ್ಯಾನ್ 2 ಮೂವಿ ಸೂಪರ್ಮ್ಯಾನ್ಗಿಂತ ಲೆಕ್ಸ್ ಲೂಥರ್ ಮೇಲೆ ಫೋಕಸ್ ಆಗಿರತ್ತಂತೆ. ಸೊ ಲೆಕ್ಸ್ ಲೂಥರ್ನ ಒಂದು ಗುಡ್ ಸೈಡ್ ನಾವು ನೋಡಬಹುದು. ಇನ್ನು ಹೊಸ ರಿಪೋರ್ಟ್ಸ್ ಪ್ರಕಾರ spiderman brand new day ಮೂವಿಯಲ್ಲಿ ನಮ್ಮ sadie sink ಅವರು ಅವರ ಕ್ಯಾರೆಕ್ಟರ್ ಫಿಕ್ಸ್ ಆಗಿದೆ ಅನ್ಸುತ್ತೆ. ಸೊ ರಿಪೋರ್ಟ್ಸ್ ಪ್ರಕಾರ sadie sink ಅವರು ಈ ಮೂವಿಯಲ್ಲಿ spiderman ನ ಮೇನ್ ವಿಲನ್ ಆದ ಶಾರ್ಟ್ರಾ ಕ್ಯಾರೆಕ್ಟರ್ ಪ್ಲೇ ಮಾಡಬಹುದು ಅನ್ಸುತ್ತೆ.
ಏನಂದೆ? ಇನ್ನೊಂದ್ಸಲ ಹೇಳು.
spiderman ನ ಮೇನ್ ವಿಲನ್ ಆದ ಶಾರ್ಟ್ರಾ ಕ್ಯಾರೆಕ್ಟರ್ ಪ್ಲೇ ಮಾಡಬಹುದು ಅನ್ಸುತ್ತೆ.
ಯಾವ ಕನ್ನಡನ ಇದು?
ಯಾವ ಕನ್ನಡನೋ ಗೊತ್ತಿಲ್ಲ, ನಮ್ ಕಡೆ ಅಂತೂ ಕೆಟ್ಟದಾಗ ಸೌಂಡ್ ಆಗುತ್ತೆ.
ನನಗೆ ಯಾಕೋ ಒಂಥರ ಡೌಟ್ ಅನ್ಸುತ್ತೆ. ಯಾಕಂದ್ರೆ ಕಾಮಿಕ್ಸ್ ಅಲ್ಲಿ ಶಾರ್ಟ್ರಾ ಪವರ್ಸ್ ಮತ್ತೆ ನಮ್ಮ ಸ್ಕ್ರಲ್ಸ್ ಪವರ್ ತುಂಬಾ ಸಿಮಿಲರ್ ಆಗಿದೆ. ಇಬ್ರು ಕೂಡ ಶೇಪ್ ಶಿಫ್ಟ್ ಆಗ್ತಾರೆ. ಅಂಡ್ ನಮಗೆ ಗೊತ್ತು ಮಾರ್ವೆಲ್ ಅವರು ಶೇಪ್ ಶಿಫ್ಟಿಂಗ್ ಅಲ್ಲಿ ತುಂಬಾ ವರ್ಸ್ಟ್ ಆಗಿದ್ದಾರೆ ಅಂತ, thanks to Secret Invasion. So ಈ ರಿಸ್ಕ್ ನ ಮತ್ತೆ ಮಾರ್ವೆಲ್ ಅವರು ಅದು ಸೋನಿ ಜೊತೆಗೆ ತಗೊಳ್ಳೋದು ನಂಗೆ ಯಾಕೋ ಡೌಟ್ ಅನ್ಸುತ್ತೆ. ಸೊ ಮೇ ಬಿ sadie sink ಅವರು ನನಗನ್ಸೋ ಪ್ರಕಾರ ಇನ್ನ ಗ್ವೆನ್ ಸ್ಟೇಸಿ ಆಗಬಹುದು ಅಥವಾ ಮೇಡೆ ಪಾರ್ಕರ್ ಆಗಿ ಕಾಣಿಸ್ಕೊಬಹುದು. ಸೊ ಇದ್ರ ಬಗ್ಗೆ ಆಗಿರಲಿ ಅಥವಾ Avengers Doomsday ಬಗ್ಗೆ ಆಗಿರಲಿ ಅಥವಾ the boys ಅಥವಾ DCU ಬಗ್ಗೆ ಆಗಿರಲಿ, ಏನೇ ಅಪ್ಡೇಟ್ಸ್ ಇದ್ರೂ ಕೂಡ ನಾನು ನಿಮಗೆ ತಿಳಿಸ್ತೀನಿ. ನೀವೇನು ಮಾಡ್ಬೇಕಂದ್ರೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಆಗಬೇಕು. ಸೊ ಇವತ್ತಿಗಿಷ್ಟೇ. ನಿಮಗೆ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ and subscribe to Cosmic Kannada. And until next video, love you all 3000.